ಮೊದಲನೇ ಆಶೀರ್ವಾದ, ದೇಶವನ್ನು ಅನುಭವಿಸುವುದಕ್ಕೆ ದೇವರು ಅವನು ಕೊಟ್ಟಿರುವಂತ ಕಾರ್ಯ ಏನು? ಅದೇ ಅಧ್ಯಾಯ 7ನೇ ವಾಕ್ಯ ಓದಿಕೊಳ್ಳೋಣ. Second Kings chapter 18 verse 7.
ಯೆಹೋವನು ಇವನ ಸಂಗಡ ಇದ್ದುದರಿಂದ
ಮೊದಲನೇದಾಗಿ ದೇಶವನ್ನು ಅನುಭವಿಸುವುದಕ್ಕೆ ದೇವರು ತಾನೇ ಅವನ ಸಂಗಡ ಇದ್ದನು.
ಎಲ್ಲಿಗೆ ಹೋದರೂ
ಅವನು ಎಲ್ಲಿಗೆ ಹೋದನೋ ಅವನ ಎಲ್ಲಾ ಕಾರ್ಯವು ಸಫಲವಾಯಿತು.
ಕೃತಾರ್ಥನಾಗಿ.
ಹಲ್ಲೆಲೂಯಾ. ಎಲ್ಲ ಕಾರ್ಯವು ದೇವರು ಅವನಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೆನ್. ದೇಶದಲ್ಲಿ ಇಲ್ಲಿವರೆಗೆ ನೀವು ಎಲ್ಲಿ ಎಲ್ಲಿ ಹೋಗಿದ್ದೀರೋ, ಹೋಗಿದ ಕಾರ್ಯ ಸಫಲವಾಗದೆ ಹೋಗಿರ್ಬೋದು, ಅನುಕೂಲತೆ ಇಲ್ಲದ ಸ್ಥಿತಿಗಳು ಬಂದಿರ್ಬೋದು. ಆದರೆ ಕರ್ತನು ಹೇಳುತ್ತಾ ಇದ್ದಾರೆ, ಈ ವರ್ಷದಲ್ಲಿ ಕರ್ತನಲ್ಲಿ ನಂಬಿಕೆ ಇಡುವಂತ ನಿಮಗೆ ಮೊದಲನೇದಾಗಿ ಕರ್ತನು ನಿಮ್ಮ ಸಂಗಡ ಇದ್ದು ನೀವು ಹೋಗುವಂತ ಕಾರ್ಯವನ್ನು, ಹೋಗುವಂತ ಸ್ಥಳಗಳಲ್ಲಿ ಎಲ್ಲವನ್ನು ಅನುಕೂಲ ಮಾಡಿಕೊಡ್ತಾರೆ. ಆಮೆನ್. ಇದು ಮೊದಲ.